TV24 Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಖಾನಾಪುರ ಉಪವಿಭಾಗದಲ್ಲಿ ಕಿರಿಯ ಅಭಿಯಂತರಾಗಿ ಸೇವೆ ಸಲ್ಲಿಸಿದ ಕಿರಣ್ ದತ್ತಾತ್ರೇಯ ಕಣ್ಣುಕರ್ ಮತ್ತು ಕಳಸ ಬಂಡೂರು ವಿಭಾಗದ ಖಾನಾಪುರ ಕಾರ್ಯನಿರ್ವಾಹಕ ಅಭಿಯಂತರರ ಕಚೇರಿಯಲ್ಲಿ ವಾಹನ ಚಾಲಕ ಮತ್ತು ಜವಾನರಾಗಿ ಸೇವೆ ಸಲ್ಲಿಸಿದ ಗಣಪತಿ ಹಡ್ಲಿ ತೇಜನ್ ಗೌಡ ಪಾಟೀಲ್ ಅವರು ನಿನ್ನೆ ಸುದೀರ್ಘ ಸರ್ಕಾರಿ ಸೇವೆಯಿಂದ ವಯೋಸಹಜ ಸೇವಾ ನಿವೃತ್ತಿ ಹೊಂದಿದ್ದು, ಇದರ ಸಲುವಾಗಿ ಖಾನಾಪುರ ತಾಲೂಕಿನ ಶುಭಂ ಗಾರ್ಡನ್ನಲ್ಲಿ ಕಿರಿಯ ಅಭಿಯಂತರು ಆದ ಕಿರಣ್ ಕಣ್ಣುಕರ್ ಅವರಿಗೆ ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಧೀಕ್ಷಕ ಅಭಿಯಂತರ ಶಶಿಕಾಂತ್ ನಾಯಕ್ ನೇತೃತ್ವದಲ್ಲಿ ಎಇಇ ಹೆಗಡೆ ಮತ್ತು ನಿವೃತ್ತ ಅಭಿಯಂತರ ಸಮ್ಮುಖದಲ್ಲಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ರಾಜು ಪದವನವರ್, ಮುಖಂಡ ಸುನಿಲ್ ಅಷ್ಟೇಕರ್, ಖಾನಾಪುರ ತಾಲೂಕಿನ ಸಮಸ್ತ ಗ್ರಾಮ ಪಂಚಾಯಿತಿಗಳ ಪಿಡಿಒ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಬಂಧು ಬಳಗದ ವತಿಯಿಂದ ಅದ್ದೂರಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಇನ್ನು ಕಳಸಾ ಬಂಡೂರಿ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿ ನಿವೃತ್ತರಾದ ಚಾಲಕ ಗಣಪತಿ ಹಡ್ಲಿ, ಜವಾನ್ ತೇಜನ್ ಗೌಡ ಪಾಟೀಲ್ ಅವರಿಗೆ ಕಚೇರಿಯಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರ ಸುಭಾಷ್ ನಾಯ್ಕ ಮತ್ತು ಎಇಇಗಳು ಆದ ಆರ್ಬಿ ಮರಾಠೆ ಹಾಗೂ ಬಿಎಸ್ ಕೇದಾರಜಿ, ಟಿಎ ಮಹೇಶ್ ನೇತೃತ್ವದಲ್ಲಿ ಎಲ್ಲ ಸಿಬ್ಬಂದಿಗಳು ಹಾಗೂ ಕುಟುಂಬ ವರ್ಗದ ಸಮ್ಮುಖದಲ್ಲಿ ಅರ್ಥಪೂರ್ಣವಾಗಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಿವೃತ್ತಿ ಹೊಂದಿದ ಸೇವಾರ್ಥಿಗಳ ಪರ Belagavi ಜಿಲ್ಲಾ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ರಾಜು ಪದಮನವರ್, ಕಾರ್ಯನಿರ್ವಾಹಕ ಅಭಿಯಂತರ ಸುಭಾಷ್ ನಾಯ್ಕ ಮರಾಠೆ ಕೇದಾರ್ಜಿ ಮಾತನಾಡಿದರು.
ಒಂದು ಮಾತ್ರ 60 ವರ್ಷ ಆಯಿತು, 34 ವರ್ಷ ಅವರು ಡ್ಯೂಟಿ ಮಾಡಿದ್ದಾರೆ, ಒಂದು ಕಪ್ಪು ಸಿಕ್ಕಿಲ್ಲ. ಈಗ ನೋಡ್ತಾ ಇದ್ದೀರಿ ನೀವು, ಈಗ 30 20 ಇನ್ನೂ ಡ್ಯೂಟಿ ಬಂದು 10 ವರ್ಷ ಆಗಿರಂಗಿಲ್ಲ. ಎಂತೆಂತ ಅವ್ರು ರೇಡ್ ಆಗ್ತಾವ, ಸಸ್ಪೆಂಡ್ ಆಗ್ತಾರ, ಏನೇನೋ ಆಗ್ತಿರ್ತಾವ ನೋಡ್ರಿ. ಈಗ 34 ವರ್ಷ ಅವ್ರು ಎಂತ ಇದು ಡ್ಯೂಟಿ ಮಾಡಿದಾರ ಎಲ್ಲ ಇಷ್ಟು ಮತ್ತೆ ಯಾವ ವಿಶ್ವಾಸದಿಂದ ಮತ್ತೆ ಚೆನ್ನಾಗಿ ಡ್ಯೂಟಿ ಮಾಡಿದಾರ ಅಂತ ಹೇಳಿ ಎಲ್ಲ ಜನ ಬರ್ತಾರೆ. ಈಗ 60 ಅವ್ರದ್ದು ರಿಟೈರ್ಮೆಂಟ್ ಅದ, 10 ಜನ ಇರಲ್ಲ. ಯಾಕೆ? ಅವರ ಡ್ಯೂಟಿಯಲ್ಲಿ ಸರಿಯಾಗಿ ಯಾರ ಕೂಡ ಸ್ಪಂದನೆ ಮಾಡಲ್ಲ, ಯಾರ ಕೂಡ ಹಚ್ಕೊಂಡ ಪ್ರೀತಿಯಿಂದ ಮಾತಾಡಲ್ಲ, ಅದ್ರ ಸಂಬಂಧ ಯಾರು ಬರಲ್ಲ. ಈಗ ಅವರು 34 ವರ್ಷ ಡ್ಯೂಟಿ ಯಾವ ರೀತಿ ಮಾಡ್ಯಾರ ಅನ್ನೋದು ಈಗ ಜನ ಕೂಡವಲ್ಲ, ಅದ್ರ ಮೇಲೆ ಗೊತ್ತಾಗ್ತದ. ಎರಡನೇ ಮಾತು ನೋಡಿ, 60 ವರ್ಷ ಅವ್ರು ಇನ್ನೂ ಹೆಲ್ತ್ ಫಿಟ್ ಅದಾರ. ಮೇನ್ ಅಂದ್ರೆ ಆರೋಗ್ಯ ಭಾಗ್ಯ, ಚೆನ್ನಾಗಿ ಮೇನ್ ಅವ್ರು ಹೆಲ್ತ್ ಇಟ್ಕೊಂಡಾರ. ಈಗ ನೋಡ್ರಿ, ಡ್ಯೂಟಿ ಬರೀ ದುಡ್ಡು ಭಾಳ ಗಳಿಸೋದು ಭಾಳ, ಆರೋಗ್ಯ ಮೇನ್ ಗಳಿಸ್ಬೇಕು ನಾವು. ಮತ್ತೆ ಎಲ್ಲರಿಗೂ ಮತ್ತೊಂದು ವಿಷಯ ಅಂದ್ರೆ, ಈಗ ನಾವು ರಿಟೈರ್ಮೆಂಟ್ ಆದ್ರೂ, ಗೌರ್ಮೆಂಟ್ ಆಫೀಸರ್ ರಿಟೈರ್ಮೆಂಟ್ ಆದ್ರೂ, ಕಾಂಟ್ರಾಕ್ಟರ್ಸ್ ಆಗಲಿ, ಯಾರೇ ನಮ್ಮ ಗ್ರಾಮದವರಾಗಲಿ ಎಲ್ಲರಿಗೆ ಬಂದು ನಮಸ್ಕಾರ ಮಾಡ್ಬೇಕು. ಆ ರೀತಿ ಡ್ಯೂಟಿ ಮಾಡ್ಬೇಕಾಗ್ತದೆ.
ಹೊರಗಡೆ.
ನನ್ನ ಹೆಸರು ಕಿರಣ್ ಡಿ ಕಣ್ಣುಕರ.
ಹಾಂ,
ನಾನು ಈ ಸರ್ಕಾರಿ ಸೇವೆಯಿಂದ 34 ವರ್ಷ ಸೇವೆಯಿಂದ ನಿವೃತ್ತಿ ಆಗ್ತಾ ಇದ್ದೇನೆ.
ಈ ಕಡೆ ನೋಡಿ ಸರ್.
ಈ ಅವಧಿಯಲ್ಲಿ ನಾನು ಕಾರ್ಯ ನಿಷ್ಠದಿಂದ ಕೆಲಸ ಮಾಡಿದ್ದೇನೆ. ಇವತ್ತು ನಾನು ನಿವೃತ್ತಿ ದಿನ. ಇವತ್ತು ನನ್ನ ಅಧಿಕಾರಿ ವರ್ಗ ಮತ್ತು GP member, PDO ಸದಸ್ಯ, ಜನಪ್ರತಿನಿಧಿಗಳು ಮತ್ತು ನಮ್ಮ ಸರ್ಕಾರಿ ಸಮಕಾಲೀನ ನೌಕರರ ಹಾಗೂ ಸ್ನೇಹಿತರು ನನಗೆ ಬಂದು ಸತ್ಕಾರ ಮಾಡಿ ಹೃದಯ ನಿಮ್ಮ ಎಲ್ಲರದ ಸಹ ಕಿರಣ್ ಮಾಡುವ ಹೃದಯಪೂರ್ವಕ ಕೃತಜ್ಞತೆಗಳು.
ಧನ್ಯವಾದಗಳು. ಕೈ ಮುಗಿರಿ, ಕೈ ಮುಗಿರಿ.
ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಇದರ ಒಂದು ಭಾಗವಾಗಿ ಇವತ್ತು ಭಾವನಾತ್ಮಕ ಬೀಳ್ಕೊಡುಗೆ ಸಮಾರಂಭವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಅವ್ರ ಬಗ್ಗೆ ಹೇಳ್ಬೇಕಾತಂದ್ರೆ ಅವ್ರ ಬಗ್ಗೆ ಬಹುಶಃ ನಮ್ಗಿಂತ ನಿಮಗೆ ಎಲ್ಲರಿಗೂ ಗೊತ್ತು. ನಿಮಗೆಲ್ಲ ಈ ಇದನ್ನೆಲ್ಲ ನೆರೆದಂಥ ಜನದ ಮೇಲೆ ಅವ್ರು ಯಾವ ಯಾವ ರೀತಿ ಇದ್ದಾರೆ ಅಂತೇಳಿ ಗೊತ್ತಾಗ್ತದೆ. ಅಂದ್ರೆ ಅಷ್ಟೊಂದು ಎಲ್ಲರೂ ಕೂಡ ಆತ್ಮೀಯತೆಯಿಂದ ಇದ್ರು ಅಂತೇಳಿ ಇದನ್ನು ತೋರಿಸ್ಕೊಡ್ತದೆ. ಇವರು ಯಾವಾಗಲೂ ಆ್ಯಕ್ಚುಲಿ ಇಬ್ಬರು ಹೇಳ್ಬೇಕಂದ್ರ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ದುಡಿದವರು ಇವ್ರು. ಯಾವಾಗಲೂ ಯಾವ ರೀತಿಯಿಂದನೂ ಬೇರೆ ಯಾವುದು ಮುಂದೆ ಯಾವುದೋ ವಿಚಾರ ಇದು ಮಾಡ್ಲಾರ್ದೆ ತನ್ನ ತಾನಾತು ತನ್ನ ಕೆಲಸ ಆತು ಈ ರೀತಿ ಸೇವೆ ಸಲ್ಲಿಸ್ತಾರೆ ಇವರು. ಒಂಥರ ಕಾಯಕವೇ ಕೈಲಾಸವಾದ ಅಂತೇಳಿ ಮಾಡೋದ್ರಿಂದ, ಸೇವೆಯನ್ನು ಸಲ್ಲಿಸಿದ್ರಿಂದ ಇವತ್ತು ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ವಯೋನಿವೃತ್ತಿ ಯಶಸ್ವಿಯಾಗಿ ಹೊಂದ್ತಿದ್ದಾರೆ. ಆ್ಯಕ್ಚುಲಿ ಇವ್ರದ್ದು ಇಬ್ಬರದು same type of nature of work. Actually ಯಾವ ರೀತಿ ಅಂದ್ರೆ ಇವರಿಬ್ರು ಫಸ್ಟ್ ಬರಬೇಕು, ಲಾಸ್ಟ್ ಹೋಗ್ಬೇಕು. ಜಯಜನ್ಗೌಡ್ರು ಬಂದು ಕದ ತೆಗೆದಾಗ ಎಲ್ಲಾರು ಬರ್ಬೇಕು ನಾವು. ಅವ್ರು ಮುಚ್ಚಿದ ಅವ್ರು ಎಲ್ಲಾರು ಹೋದಾಗ ಅವ್ರು ಮಾಡ್ಬೇಕು.
ಇದ್ದವರು ಬಹಳ ಕಡಿಮೆ ಈಗಿನ ಇದೆಲ್ಲ ಸಿಗೋರು. ಈ ಹಳೆಬ್ರು ಏನಂತೀವಲ್ಲ, ಓಲ್ಡ್ ಜನ, ಈಗ ಹೋದ್ಮೇಲೆ ನ್ಯೂ ಲೇಟೆಸ್ಟ್ ಜನ ಇದಾರೆ, ಅವ್ರು ಫಾಲೋ ಮಾಡೋದೇ ಬಹಳ ಕಡಿಮೆ. ಈಗ ಹಳೆಯಬ್ರು ಹೋದ್ಮೇಲೆ ನೆನ್ಸ್ಕೊಂತೀವಿ. ಈಗ ನಮ್ಮ ಶ್ರೀನಾಥ್ ಕುಲಕರ್ಣಿ ಅವರು ಅನ್ನಕತ್ತಿದ್ರು ಅಂತ ಒಂದು ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಎಲ್ಲ ಅರ್ಥಗರ್ಭಿತವಾಗಿ ತಿಳ್ಕೊಂಡವ್ರು ಅವರೆಲ್ಲ. ಇಂಥವೆಲ್ಲ ವೇಕೆಂಟ್ ಆದ್ಮೇಲೆ ಅಂತ ಸ್ಥಾನ ತುಂಬಾ ಬಹಳ ಕಡಿಮೆ. ಯಾಕಂದ್ರೆ ನಮ್ಮ ಸಿಸ್ಟಮ್ ಅಲ್ಲಿ ಒಂದು ಫ್ರೀಕ್ವೆಂಟ್ 5 ವರ್ಷ 10 ವರ್ಷ ಅಲ್ಲಿ ರಿಕ್ರೂಟ್ಮೆಂಟ್ ಆಗ್ತಾ ಇರ್ಬೇಕು. ಆಗೇನಾಗುತ್ತೆ, ಹೊಳೆ ಬರೋ ಮತ್ತೆ ಹಳೆ ಬೇರು ಹೊಸ ಚಿಗುರು ಮಿಕ್ಸ್ ಆದ್ರೆ ಸ್ವಲ್ಪ ಓವರ್ಲ್ಯಾಪ್ ಆದಾಗ ಕಲಿಯಕ್ಕೆ ಅವಕಾಶ ಇರ್ತದೆ. ಬಟ್ ಈ ಸಿಸ್ಟಮ್ ಅಲ್ಲಿ ಬಹಳ ನ್ಯೂನತೆಗಳಿದಾವೆ. ನಮ್ಮಲ್ಲಿ ಹಳೆಬ್ರನ್ನ ಕಡಿಮೆ ಆಗ್ತಾ ಇದಾರೆ. ಇವತ್ತು ನಾವು ಹೇಳ್ಬೇಕಾದ್ರೆ ಮರಡೆ ಇವ್ರ ಬಗ್ಗೆ ಹೇಳ್ಬೇಕಾದ್ರೆ ಮರಡೆಯವರು ಮತ್ತೆ ಕೇದಾರ್ಜಿ ಅವರು ಬಹಳಷ್ಟು ಅವ್ರ ಬಗ್ಗೆ ಹೇಳಿದ್ರು, ಸಂಕ್ಷಿಪ್ತ ಎಲ್ಲ ಹೇಳ್ಬಿಟ್ಟಾರೆ. ನನ್ಗೆ ಏನ್ ಹೇಳೋದು ಇಟ್ಟೇ ಇಲ್ಲ ಅವರು. ಕರೆಕ್ಟ್ ಹೇಳ, ಎಲ್ಲರೂ ಕರೆಕ್ಟ್ ಹೇಳ್ಯಾರ ಅವ್ರು. ಯಾಕಂದ್ರೆ ಅವ್ರ ಜೊತೆ ಬಹಳ ಕೆಲಸ ಮಾಡ್ಯಾರೆ. ಹಾಗೆ ನಮ್ಮ ಇವರು SC ಸಾಹೇಬ್ರು ಮಧುಕರ್ ಸಾಹೇಬ್ರು ನಮ್ಗೆ ಫೋನ್ ಮಾಡಿ ಹೇಳಿದ್ರು, ನಾನು ಅವ್ರು ಇದಕ್ಕೆ ಬರ್ಬೇಕಾಗಿತ್ತು, ಕಾರಣಾಂತರದಲ್ಲಿ ಅವರಿಗೆ ಬೇರೆ ಇದಕ್ಕೆ ಹೋಗ್ಬೇಕು.
ಕಿರಿಯ ಅಭಿಯಂತರ ಕಿರಣ್ ಅವರಿಗೆ ಅಧೀಕ್ಷಕ ಅಭಿಯಂತರು ಶಶಿಕಾಂತ್ ನಾಯ್ಕ ಹಾಗೂ ಇಂಜಿನಿಯರ್ಗಳು ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ. ಇನ್ನು ಚಾಲಕ ಜವಾನರಾಗಿ ನಿವೃತ್ತರಾದ ಶ್ರೀಯುತರಿಗೆ ಕಾರ್ಯನಿರ್ವಾಹಕ ಅಭಿಯಂತರ ಸುಭಾಷ್ ನಾಯ್ಕ, ಇಂಜಿನಿಯರ್ಗಳು ಆದ ಆರ್ಬಿ ಮರಾಠೆ, ಕೆದರ್ಜಿ ಮತ್ತು ಸಿಬ್ಬಂದಿ ವರ್ಗ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿ ಬೀಳ್ಕೊಟ್ಟಿದ್ದಾರೆ. ಒಟ್ಟಾರೆ ಖಾನಾಪುರದ ಉಭಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಇಂಜಿನಿಯರ್, ಚಾಲಕ ಮತ್ತು ಜವಾನರಿಗೆ ಸಮಾರಂಭ ಏರ್ಪಡಿಸಿ ಅವರನ್ನು ಅದ್ದೂರಿಯಾಗಿ ಬೀಳ್ಕೊಟ್ಟಿದ್ದಕ್ಕೆ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗಳು ವ್ಯಕ್ತವಾಗ್ತಾ ಇದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.